ಮ್ಯಾಲ ಇಟ್ಟಿರಿ ಜೀವ ಇಷ್ಟಾಕ ಪ್ರೀತಿ.
ಶಿವ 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 ಶುರು ಆತ ಭವಿಸಿ ಅನುಭವ ಕೆಲ ಹೇಳ್ತೀನಿ ಸಿಗದಿದ್ರ ನೀನಂಗ ನನ್ನ ಮಕ್ಕ ಬರದಿಂದ ನೀನಿಂಗ ಬಾಲು ಮನದಾನ ಹಂಗ ಮಾಡಿ ಬ್ಯಾಟಿಂಗ. ಮೊದಲ ಕೆಲಸ ಬೇಕು, ಆಮ್ಯಾಲ ಮನಸ್ಸಬೇಕು.
ಅದನ್ನ
ಇನ್ನೊಂದ್ ಹೊಡಿ ಮಾಸ್ತಾರ, ಕುರ್ಗಾರ್ ಹುಡುಗರು ಕಂಗಾಲಾಗ್ಯಾರ.
ಸಟ್ ಬಡ್ಕೊಂಡ್ ಎಲ್ಲಾರ ಬಡ್ಕೊಂಡಿದ್ರ
ಹೋಲ್ ಹೋಲ್ ಇನ್ನೊಂದ್ ಹೊಡಿ.
ಚಟ್ ಅನ್ಸುದ. ಎಬಸ್ ಎಬಸ.
ಬಾರೆ ಹೋಗೋಣ ಪ್ರೀತಿ ಮಾಡೋಣ, ಬಾರೆ ಹೋಗೋಣ ಪ್ರೀತಿ ಮಾಡೋಣ, ಪ್ರೀತಿ ಮಾಡಿ ನಾವು ಮಕ್ಕಳಾಗೋಣ, ಬೇಡ ಅಂದ್ರು ನಾವು ಮಕ್ಕಳಾಗೋಣ.
ಏ ಮಾವ,
ಹಾ ಹೇಳ.
ಯಾಲ್ ನೋಡು, ಯಾರ ಬರಾಕತ್ತಾರ. ನಮ್ಮ ಅಪ್ಪ ಇರ್ಬೇಕು. ಪಟ್ನ ಇಲ್ಲಿಂದ ದಾಟು.
ಹರೇದ ಹುಡುಗರ ತೋಳಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಆಂಟಿಲವರ. ಹೊಸ ಬಾಳ ಕೆಟ್ಟ, ಹೊಸ ಬಾಳ ಕೆಟ್ಟ ಅದಾರ ನೋಡ ಈಗಿನ ಹುಡುಗರ. ಹೊಸ ಬಾಳ ಕೆಟ್ಟ ಅದಾರ ನೋಡ ಈಗಿನ ಹುಡುಗರ. ಹೋದ ಪಟ್ಟ
ಮನ್ನಿ ತಲಕ ಹೋಗಿದ್ದೆ ಸಾರ, ಅಂದಾಗ ಬಂದಿದ್ದ ಈ ಗೆಳೆಯ. ಕೈಗಳಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ವಾಟ್ಸಪ್ಪ ಕಾಲ, ನನ್ನ ತಡೆಯೋರ ಯಾರ? ಚಲುವತ ನೋಡ ವಾಟ್ಸಪ್ಪ ಕಾಲ, ನನ್ನ ತಡೆಯೋರ ಯಾರ?
Suvarna ಬಾದಾಮಿ ಕುಣಿಯಾಕ ನಿಂತರ ಜಿಗದ ಜಿಗತಾಳ ಮೂರ ಮಳ. ಏನು ಚಂದ ಮಾಡತಾಳ ಮೇಕಪ್ ಜಿಗದ ಜಿಗತಾಳ ಮೂರ ಮಳ. Suvarna ಬಾದಾಮಿ ಕುಣಿಯಾಕ ನಿಂತರ ಜಿಗದ ಜಿಗತಾಳ ಮೂರ ಮಳ. ಮೇಕಪ್ ಸೆಂಟ ಹೊಡ್ಕೊಂಡ ಬಂದರ ಏನ ಚಂದ ನಾಡ್ತಾಳ ಕರಿ ಮಳ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಬಾದನಲ ಬಲದೂರ, ನಾ ಬಾಳ ಹಚ್ಕೊಂಡವ ಬಾದನಲ ಬಲದೂರ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕೇಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಗೆದ್ದ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಗೆದ್ದ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಒಂದೈತೈತೆ sita ಹೊರಸಾನ ಕುದಲ ಕಟ್ಟ, ಮತ್ತೈತೆ sita ಹೊರಸಾನ ಕುದಲ ಕಟ್ಟ. ನಾ ತಿಂದ್ಯಾಗ ಒಟ್ಟ ಓರ ಒಳಗ ನಂಗ ಊಟ. ಗೆದ್ದ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾಡ್ತಾನ ಕಾಟ. ಗೆದ್ದ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಮಂದ್ಯಾಗ ನಿಂತ ನನಗ ಮಾಡ್ತಾನ ಕಾಟ.
ಮತ್ತೊಬ್ಬ ಸಿಕ್ಕಾನಂತ ಒಂಟಿ ಎಲ್ಲ ಮನಸ್ಸ ಮುರಿದ. ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ. ಐಶ್ವರ್ಯ ರೈಯೇನ ನೀ ಏನ, ಐಶ್ವರ್ಯ ರೈಯೇನ?
ಹೌದಾ?
ನಿನ್ನಂತ ಎಷ್ಟೋ ಮಂದಿ ನೋಡಿನ ಹೋಗ.
ಹೌದಾ?
ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೆ, ನಿನಗೇನ ಬಂಗಾರ ಅದೇನ ನಿನಗೇನ ಬಂಗಾರ ಅದೇನ?
ಅದು ಹಂಗಲ್ಲ ದೋಸ್ತ, ಈಗ ನಾ ಹಾಡ್ತೀನಿ ಕೇಳು. ಮೊದಲ ಪ್ರೀತಿ ಮಾಡುವಾಗ ಬಾಳ ಜೀವ ಮಾಡ್ತಿದ್ದೆ, ಮದುವೆ ಫಿಕ್ಸ್ ಆದ ಮೇಲೆ ನನ್ನ ಸೈಡ ಸರಿಸಿದೆ. ನಿಮ್ಮೂರ ಜಾತ್ರೆಗೆ ಬಂದಾಗ ನಿನ್ನ ಹೆಂಡತಿ ಕೈ ಹಿಡ್ದ ನೋಡ ಸರದಿ. ದೋಸ್ತ, ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾದ್ರ ದಿನ ದೂರ್ತಿರ್ತೀನಿ, ನನಗೆಷ್ಟಕ್ಕೆ ಇರ್ಬಾರ್ದು. ನಿನ್ನ ಬಂದ ವಯಸ್ಸ ಹೋಗೆ ವಯಸ್ಸ, ಬಂದ ವಯಸ್ಸ ಹೋಗೆ ವಯಸ್ಸ, ಮ್ಯಾಗಿಂದ ಬೀಳೇನ ನಿಮ್ ಮ್ಯಾಗಿಂದ ಬೀಳೇನ, ನೀ ಏನ ಬಂಗಾರ ಕೊಡ್ತೀಯ ನಾನು ಬೆಳ್ಳಿ ಕೊಡ್ತೀನಿ, ನೀ ಏನ ಬಂಗಾರ ಕೊಡ್ತೀಯ ನಾನು ಬೆಳ್ಳಿ ಕೊಡ್ತೀಯ.
ಅಗ್ಗೋ ಇವ್ ಅಗ್ಗೋ ಇವ್ನವನ ಈ ಊರಿಗೆ ಬಂದ್ ತಲುಪೋದ್ರಾಗ ಅವನವನ್ ಸಾಕ್ ಸಾಕಾಗೋತ್ ನೋಡ್ ಮರ, ಸಾಕ್ ಸಾಕಾಗೋತ್ ನೋಡ.
ಆಹಾ
ಅಣವಾಲ್ ಕ್ರಾಸ್ನ್ಯಾಗ ಒಂದ್ ಹನ್ನೆರಡಕ್ಕ ಕುಂತೀನಿ, ಒಂದ್ ಕ್ಯಾರ್ ಬಸ್ ಬರವಲ್ಲು. ಬಂದ್ರುನು ಈ ಗೋರ್ಮೆಂಟ್ದಾರ್ ಫ್ರೀ ಮಾಡ್ಯಾರ. ನಾವು ರೊಕ್ಕ ಕೊಟ್ಟು ಟಿಕೆಟ್ ತೆಗಿಸಿದ್ರು ತಮ್ಮ ಅಟ್ ಕೂಸದಾವ, ತಮ್ಮ ನಾ ಮುದಿಕದೇನ ಅಂತ ಕುಂತ ಬಿಡ್ತಾರ್ರಿ. ಹಂಗಂದಂದ ಮಲ್ಲಿಕನ್ ಟೈಮ್ ಟಮ್ ಟಮ್ನ್ಯಾಗ ಬರ್ಬೇಕಂದ್ರ ಅವನ ಅವನ ಗೌಡ್ರ ಬಾಯವತ್ತಿ ಇನ್ನ ಶಾವ್ಗೆ ರೊಕ್ಕ ಕೊಟ್ಟಿಲ್ರಿ, ಇನ್ನ ಶಾವ್ಗೆ ರೊಕ್ಕ ಕೊಟ್ಟಿಲ್ಲ ಅಂತದ್ರಾಗ ಹೋಗಲ್ ಬಿಡ್ರಿ. ಬಡವನ್ ಹೆಡ್ಗಿ ಜಾತ್ರೆ ನಿಮಗ ಯಾಕ್ ಬೇಕ ರೀ? ಕಡ್ಲಿ ಬಟ್ಟಿ ನೀವೇ ಬಾವ. ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೇಳು ವರ್ಷ ಆತ, ನಿನ್ನ ಫೀಲ್ಡ್ ಮುಗ್ಯಾಕ್ ಬಂತ. ನನಗ ಒಂದ್ ಎಬ್ಜೆಡ್ ಬೈಕರ ಕೊಡ್ಸೋ ಮಾ, ಎಬ್ಜೆಡ್ ಬೈಕರ ಕೊಡ್ಸ. ಹೋಗಲ್ ಬಿಡ್ರಿ. ಅದಕ್ಕೂ ಬಡವನ್ ಹೆಡಗಿ ಜಾತ್ರೆ ನಿಮಗೆ ಯಾಕ್ ಬೇಕ? ನಮಗೂ ಈ ಊರಾಗ ಉಳ್ಕೊಳಾಕ ಒಂದ್ ಮಣಿ ಸಿಕ್ಕರ ಸಾಕ. ಅಂದಂಗ ಇಲ್ಲಿ ಯಾರ ಬಾಯರ್ ನಿಂತಾರ ಕೇಳೇ ಬಿಡೋನ್ ತಡಿ.
ತಡೆ
ರೀ ಬಾಯರ, ನಿಮ್ಮ ಅದಾವೇನ್ರಿ ಯಾವರ ಕೊಡುವ?
ಯಾವ ಮುಲ್ಲ ನೀ ಹಳೆ ಮುಲ್ಲ, ಯಾಕಲ್ಲ ನನ್ನವೇ ನಾವು ಖಾಲಿ ಇರವು ನಿನಗ್ ಕೊಡವು.
ತಪ್ಪು ತಿಳ್ಕೊಬ್ಯಾಡ್ರಿ ಬಾಯರ, ಮನಿ ಬಾಡಿಗೆ ಕೇಳಿನ್ರಿ, ಮನಿ ಬಾಡಿಗೆ.
ಹೆಂಗೆ ಕೇಳು, ತಳ ಬುಡ ಇಲ್ಲಾರ್ದಂಗ್ ಕೇಳಿದಂದ್ರ ಬರೇ ಸಿಟ್ಟಾಗೋದ ಅಟ್ಟ ಅಲ್ಲ. ನಿನ್ನ ಎಳೆ ಸೌತಿಕಾಯಿ ಅಂತ ಸೊಂಟ ಐತಲ್ಲ, ನಿನ್ ಸೊಂಟ ಮುರ್ದ ಕಳಿಸ್ತೀನಿ.
ಹೌದಾ?
ಹೌದು, ನೀ ಯಾವ್ರಲ್ಲ, ಇಲ್ಲಿಗೆ ಯಾಕೆ ಬಂದಿ, ನೀನ್ ಏನ ಕೆಲಸ?
ನೋಡ್ರಿ, ನಾ ಚೌಡಿ ಡಾಕ್ಟರ್ ಸತ್ಯ ಅಂತ. ಸಣ್ಣ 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 ಕೆಲಸ ಬಂದು ಅಂದ್ರ ಇಲ್ಲೇ ಸುದ್ದ ಮಾಡ್ತೇನೆ.
ಹಾ ಹಾ
ದೊಡ್ಡ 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 ಬಂದು ಅಂದ್ರ ಬಾಗಲಕೋಟೆ ಕೆಲುಡಿ ಆಸ್ಪತ್ರೆ ಕಳಿಸ್ತೀನಿ.
ಹಾ ಹೌದಾ?
ಇಲ್ಲಿ ನೋಡ್.
ಹಾ, ಅಲ್ಲಿ ನೋಡಕತ್ತ ನಾಳವ, ನಿಮ್ ಮುಂದೆ ನೋಡು ಅಂತೀನಿ.
ನೋಡ ನೋಡ.
ದೋಸ್ತ, ನಿಮ್ಮಂತ ಡಾಕ್ಟರ್ ನಮ್ಮೂರಿಗೆ ಬಂದಿದ್ದು ಬಹಳ ಚಲೋ ಆತ್ರಿ.
ಹೌದ್ರಿ?
ನೀವು ಬಂದಿದ್ದು ಬರಗಾಲದಾಗ ಬಿರ್ರಿ ಬಿಟ್ಟು ಭೂಮಿಗೆ ನೀರು ತಂದು ಸುರಿದಂಗಾತ. ಡಾಕ್ಟ್ರಿ ರೀ ಡಾಕ್ಟ್ರಿ, ನಾನು ಎರಡದವ್ರಿ ಕೊಡು.
ಇಲ್ಲಿ ನೋಡ್.
ಅವ್ವ, ನಿಮ್ಮ ಅದಾವ್ರಿ ಕೊಡುವ.
ಶಟ್ ಪಟ್ಟುಡುಂ ಕೇಬು ಕೇಬು.
ಫಟ್ ಫಟ್ ಡುಡುಂ. ನಿಮ್ಮ ಅದಾವ್ರಿ ಕೊಡುವ.
ಹ್ಞೂನ್ರಿ,
ಅಂದಂಗ ನಿಮ್ ಹೆಸರು ಹೇಳ್ರಲ್ಲ.
ನನ್ನ ಹೆಸರು ಹೇಳ್ತೀನಿ ಕೇಳ್ರಿ. ಈ ನಮ್ಮ ಊರಾಗಿರೋ ಅಣ್ಣರದಾರಲ್ಲ,
ಅಣ್ಣಾರಲ್ಲ, ತಪ್ಪಕತಿ.
ಅಣ್ಣಾರ ಅಣ್ಣಾರಲ್ಲ, ಹೋಗ್ಲಿ ಬಿಡ್ರೋ ಕಾಕಾರ. ಕಾಕಾರು ಅಲ್ಲ,
ಚಟ್ ಅನ್ಸುದ
ಹಾ ನಡಬಾರ್ಕ ಲಾಟ ನಮ್ಮ ಮುರಿಯದ ಹೋಗ ಕೊಚ್ಚಾರ ಹಳೆ ಕೊಚ್ಚಾರಿ.
ಚಿಪ್ಪಾಡಿ ಹೇಳ ಚಿಪ್ಪಾಡಿ.
ನಿಮ್ ಮನಸ್ಸಿನ ರೋದ್ನಿ ನನಗ ಅರ್ಥ ಆಗುತ್ತ. ಅಯ್ಯೋ, ಅಣ್ಣನೂ ಬೇಡ ಕಾಕನೂ ಬೇಡ, ನಮ್ಮ ಅನ್ವಾಡೆ ಮಾವರದಾರಲ್ಲ.
ತಣ್ಣಗಾಗಿರೇನ್ರಿ?
ಹೌದ, ನಿಮ್ಮವ್ರಲೇ ಊರದ ಬೀಜಗಳ. ಅವ್ರ ನನ್ನ ಪ್ರೀತಿಯಿಂದ ಅಂಜಲಿ
ಅಲ್ಲೇ ನೋಡ್ತಿ.
ಕೌಸ್ಗ.
ಅಂಜಲಿ ಅಂಜಲಿ ಅಂತ ಕರೀತಾರ ನೋಡ್ರಿ.
ಹೌದು ಕೌಸ್ಗ.
ಹೌದಾ ಬುರ್ಲಿ?
ಹೌದ್ರಿ ಅಂಜಲಿ ಅವ್ರ,
ಹ್ಞೂನ್ರಿ.
ನಿಮ್ ಹೆಸರು ಅಂಜಲಿ ಅನ್ನೋದು ನನಗ್ ಗೊತ್ತಾತ.
ಹಾ ಹಾ ಆತ ಅಂತೆ.
ನಿಮ್ದ ಮ್ಯಾಗಿಂದ ಇತ್ತು, ಕೆಳಗಿಂದ ಐತ ಕೊಡುದ
ಇಲ್ಲಿ ನೋಡ್.
ಒಳ್ಳಮಳ ನೋಡನಕತ್ತ ನಾವು ನಿನಗ.
ಪ್ರಿಯತಮೆ.
ಅವ ಹೇಳ ನನ್ನ ಪ್ರಿಯತಮ್ಮ, ನಮ್ದು ಮ್ಯಾಗಲ್ದು ಐತಿ ಕೆಳಗಲ್ದು ಐತಿ ದೋಸ್ತ ಕೊಡೋದು.
ನೋಡೇನಿ.
ಮ್ಯಾಗಲ್ದಕ್ಕೆ ಏನೈತಿಲ್ಲ, ಗಾಳಿ ಬೆಳಕು ಬರ್ಲಿ ಅಂತೇಳಿ ಸಣ್ಣ ಕಿಟಕಿ ಹಚ್ಚಿವಿ. ಇನ್ನು ಕೆಳಗಿಲ್ ರೂಮಿಗೆ ಏನೈತಿಲ್ಲ, ಒಂದ ಕಿಟಕಿನೂ ಹಚ್ಚಿಲ್ಲ ದೋಸ್ತ. ಒಳಗ ಹೊಕ್ಕಿ ಕುಡಿ ಕುಚ್ಚ ಹೊರಗ ಬರ್ತಿ ದೋಸ್ತ. ಮೊದಲ ಇನ್ನು ಹೊಸ ಮನಿ ಐತಿ, ಯಾ ನನ್ನ ಮಗನ ಬಂದಿಲ್ಲ, ಹಾಲು ಉಕ್ಸಿಲ್ಲ, ಓಪನಿಂಗ್ ಮಾಡಿಲ್ಲ. ಮೊದಲ ಬಾಗಲ ಮುಂದಾಗ ಕಡ್ಡಿ ಕಸರು ಬೇರೆ ಬಾಳ ಬೆಳೆದೈತಿ. ಅದನ್ನೇನಿದ್ರು ವಾರದಾಗ ಎರಡ್ ಸಲ ಸ್ವಚ್ಛ ಮಾಡಿ ನೀರ್ ಒಗ್ಗಿದೀವಿ ಅಂದ್ರೆ ಮಳ್ಳ ಮಳ್ಳ ಮಾಡ್ದಿಂದ ಅದ್ರ ಬಾಕ್ಲ ನಾವು ತೆಗಿಯೋದು.
ನೋಡ್ರಿ ಅಂಜಲಿ ಅವ್ರ, ಮ್ಯಾಗ ಬೆಳಕರ ಬರ್ಲಿ ಕತ್ಲರ ಬರ್ಲಿ, ದಿನ ನಮಗ ಹತ್ತುದು ಇಳಿದು ಹತ್ತುದು ಇಳಿದು ಅದು ಆಗೋದಿಲ್ಲ.
ಹಾ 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 ಹಾ
ನಮಗ ಒಂದ್ ರೂಮ್ ಐತಲ್ಲ, ಅದ್ರೊಳಗ ತಿಂಗಳಿಗೆ ಒಂದ್ ಸಲ ಕಸ ಗುಡಿಸಿ ಸ್ವಚ್ಛಂಗ ನೀರ್ ಚೆಲ್ಲಿ ಬಿಟ್ರ ಒಂದ್ ತಿಂಗಳು ಹೊಳ್ಳಿ ಕಸಬರ್ಗಿ ಹಿಡಿದ್ ಮಕ್ಳು ನಾವ.
ಅದ ಹಾ
ಅಂತದ್ರಾಗ ನಮಗ ಕೆಳಗಿಂದ ಕೊಟ್ಟು ಬಿಡ್ರಲ್ಲ.
ನೋಡು ಡಾಕ್ಟ್ರ, ಈಗ ಹೇಳಾತೀನಿ, ಹಿಂದಗಡ ಅಂಜಲಿ ನನಗೊಂದು ಮಾತು ಹೇಳಿಲ್ಲ ಅಂತ ನೀವ ಸಾಕ್ಷಿ ಆಗಿರ ಅದಕ್ಕ ನೀವು ಸಾಕ್ಷಿ ಅದಿರಿ ನೋಡ್ರಿ. ಮ್ಯಾಗ ಬ್ಯಾಚುಲರ್ ಬರ್ತಾರಂತೇಳಿ ಮೆತ್ತನ ಗಾದಿ ಹಸಿರ್ತೀವಿ. ಇನ್ನು ಕೆಳಗ ಏನೈತಲ್ಲ, ತೆಂಗಿನ ಕಾತಿ ಹಸಿನ ದೋಸ್ತ. ಮುಕ್ಕೊಂಡಾಗ ಎಲ್ಲಿ ಬೇಕಲ್ಲ ಚುಚ್ಚಿ ರಗತ ಬರಬಾರ್ದು, ಅದಕ್ಕ ಹೇಳಾಕತ್ತೀನಿ.
ಯಪ್ಪ, ನಮಗ್ ಕಾಮನ್ ಆಗೈತ್ ಬಿಡ್ರಿ. ಚುಚ್ಚಿ ರಕ್ತ ಬಂದ್ರು ಪರವಾಗಿಲ್ರಿ, ಅವನವನ ಕೆಳಗಿಂದ್ರಾಗಿರೋ ಸುಖ ಮ್ಯಾಗಿಂದಾಗಿಲ್ಲ. ಏನಂತೀರಿ?
ಹೌದು ಕೌಸ್ಗ.
ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ये क्या हुआ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
मुंह से पानी हो गया. ಡಾಕ್ಟ್ರ ಡಾಕ್ಟ್ರ ನೀರಾಗೆಲ್ಲ ಒಪ್ಕೊಂಡು ಯಾವ್ದಾರ ನಂದೊಂದು ಕಂಡೀಷನ್ ಐತಿ.
ಹೌದಾ?
ಹಾ, ನೀವು ದಿನ ಮಾಡಿ ಮಾಡಿ ನಮ್ಮ ಮನಿ ತುಂಬಿಸಬಾರ್ದು, ನಮಗ ಬಾಳ ತ್ರಾಸ ಆಕೈತಿ.
ಏನ್ರಿ ಅದ? ಹೌದ್ರಿ.
ಮತ್ತೆ ಯಾರು?
ರಾಹುಲ್ಲ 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 ಕರಿಮಣಿ ಮಾಲೀಕ ರಾಹುಲ್ಲ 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 ಕರಿಮಣಿ ಮಾಲೀಕ ರಾಹುಲ್ಲ, ನೀನಲ್ಲ ನೀನಲ್ಲ.
ಚಟ ಪಟ ಚಟ ಪಟ. ನಾ ಅಲ್ಲ ಅನ್ನೋದು ನನಗ್ ಗೊತ್ತಾಯ್ತು ಬಿಡ.
ದಿನ ಮಾಡಿ ಮಾಡಿ ಮನಿ ತುಂಬಿಸ್ಬಾಡ್ರಿ, ನಮಗ ಬಾಳ ತ್ರಾಸ ಆಕೈತಿ.
ನಾ ಯಾಕು ಒಮ್ಮಗ್ಲೆ ಮಾಡಿ ತುಂಬಿಸ್ಲ್ರಿ ಅಂಜಲಿ ಅವ್ರ? ಸಮಯಕ್ಕ ಸರಿಯಾಗಿ ಮಾಡಿ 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 ತುಂಬಿಸ್ತೀನಿ.
ಹಾ
ಏನಂತೀರಿ?
ಆತ ಬಿಡ್ರಿ, ನಿಮಗೂ ಒಪ್ಪಿಗೆ ಐತಿ, ನನಗೂ ಒಪ್ಪಿಗೆ ಐತಿ. ನಡ್ರಿನ ನಮ್ಮ ಹೊಸ ಮನ್ಯಾಗ ಹಾಲು ಖುಷಿ ಪ್ರವೇಶ ಪ್ರಾರಂಭ ಮಾಡ್ರಿ.
ಆಹಾ ದೇವ್ರ, ಅಣವಾಲ್ ಊರಾಗ ಒಂದು ಒಗತ ಒಗಸ್ಕೊಟ್ಟು ದೇವ್ರ, ಒಂದು ಒಗತ ಒಗಸ್ಕೊಟ್ಟೆ ದೇವ ಬಸವೇಶ.
ಆಹಾ.
ನೀನ್ ತೇರಿನ ದಿವಸ ಒಂದ್ ಅಣವಾಲ್ ಊರಾಗ ಒಂದ್ ಒಗತ ಒಗಸ್ಕೊಟ್ಟಿ, ನಿನಗ್ ಒಂದ್ ತೆಂಗಿನಕಾಯಿ ಒಂದ್ ನೂರ ಒಂದು ಸಲ ಹೊಡಿತೀನಿ ದೇವ್ರ, ನೂರ ಒಂದ್ ಸಲ ಹೊಡಿತೀನಿ.
ಒಂದ್ ಒಂದ್ ತೆಂಗಿನಕಾಯಿ ಒಂದು ನೂರ ಒಂದು ಸಲ ಇಟ್ಟು ಮಾಡ್ಯಾವ ಇವ. ಡಾಕ್ಟ್ರ ಯಾಕ ಬ ಗರ ಬಡ್ದ ಕ್ವಾಣದಂಗ ಹಂಗ ಸುಮ್ಮನೆ ನಿಂತಿರಲ್ಲ, ಯಾಕ ಏನ್ ಏನ್ ವಿಚಾರ ಮಾಡಕತ್ತೀರಿ?
ಏ ಯಾ ಯಾಕೂ ಇಲ್ರಿ ಅಂಜಲಿ ಅವ್ರ, ಫಸ್ಟ್ is the best ಅಂತಾರಲ್ಲ, ಅದಕ್ಕ ನಾ ಯಾರನ್ ಚೆಕ್ ಮಾಡ್ಲಿ ಅಂತ ಯೋಚನೆ ಮಾಡಾಕಂತಿದ್ನೆ.
ಹಾ, ಯಾರನ್ನಾರ ಯಾಕೆ ಚೆಕ್ ಮಾಡ್ತೀರಿ? ಅವನು ಸೀಸನ್ ಛಲವಾಗಿ ಮೂರ್ ತಿಂಗಳಾತು, ನನಗ ಒಟ್ಟು ಮೈಯಾಗ ಸೊಗಸ ಇಲ್ಲ. ಬರ್ರಿ, ಫಸ್ಟ್ ಇದು ಬೆಸ್ಟ್, ನನಗ ಮಾಡಿ ಮುಗಿಸ್ರಿ.
ನಾನ್ ಬ್ಯಾರೆ ಊರಾಗಿದ್ದಾಗ ಬರೇ ಆಲೂರ್ ಬಸವಮ್ಮನಂತಾರು, ಅರಕೇರಿ ಪಾರ್ವತಮ್ಮನಂತಾರು, ಇವ್ರಿಗೆ ಚುಚ್ಚು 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 ಸಾಯಕತ್ತಿದ್ನೆ.
ಹಾ
ಅಣವಾಲ್ ಊರಿಗೆ ಬಂದಾಗ ನಿನ್ನಂತ ಒಳ್ಳೆ ಹುಡಿ ಸಿಕ್ಕಾಳಂದ್ರ ನಾ ಯಾರಕ್ಕರ ತಡ ಮಾಡ್ಲಿ?
ಹಾ ಹಾ
ನಡೆಯಂಗಾದ್ರ ತಡ ಯಾಕ್ ಮಾಡ್ತೀಯ?
ಬಾಯ್. ಏ ಬಾಯ್ಲ ಬಾಯ್ಲ ಬಾಯ್ಲ, ಓಯ್ ಏ ಬಾರ ನೀ. ಎಷ್ಟ್ ಅವಸರ ಐತಿ ನಿನಗ ಮಾಡಾಕ? ಏ ಬುರ್ಲಿ, ಒಂದ್ ಮಾತು ಹೇಳ, ಒಂದ್ ಮಾತು ಹೇಳ.
ಹಾ ಹೇಳಕ್.
ಕಟ್ಟುಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರಬಾರ್ದು, ಕಟ್ಟುಗ್ ರೊಟ್ಟಿ ತಿಂದ್ರ ಸಪ್ಪಳಾಗಿರಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರಬಾರ್ದು.
ಹೌದು ಕೌಜ್ಗ.
ಹೌದು ಬುರ್ಲಿ.
ಹರಿ ಒಂದು ಗಜ್ಜ ಕಬ್ಬಿಂದ.
ಕಬ್ಬಿನ ಡ್ಯಾನ್ಸ್. ಅವ ಎಬ್ಸಂಗಿಲ್ಲ, ನೀ ಎದ್ದು ಹೋಗ್ಬಿಡು.
ಯಬಸ್ ಯಬಸ್.
ನೋಡ್ರಲ್ಲ.
ಅವನ ಅವನ
ಹಲ್ಲ ಹಚ್ಚಿರಣ ಏಸಲಿದ್ರಿ ಓಪನ್ದಾಗ ಐತ್ಲ.
ಹಾ, ಹಚ್ಚಿನಿ. ಓಪನ್ ಓಪನ್, ಏಯ್, ಓಪನ್ ಓಪನ್.
ಓಪನ್ ಟಗರ ಕಾಳಗ.
ಹಾ.